ದೂರುದಾರ ಗುರುತಿಸಿದಂತಹ ಹದಿಮೂರು ಸ್ಥಳಗಳಲ್ಲಿ ಇವೆಯಂತೆ ಹಲವಾರು ಶವಗಳು, ಕೇವಲ ವಸ್ತುಗಳು ಮಾತ್ರ ಅಲ್ಲ, ಅಲ್ಲಿ ಹಲವಾರು ಶವಗಳನ್ನು ಕೂಡ ಹೂತಿಟ್ಟಿದ್ದಾರೆ. ಎಸ್, ಶವಗಳು ಹೂತಿರೋ ಕಾರಣಕ್ಕೇನೆ ಅಲ್ಲಿ ಅಗಿಯುವಂತ ಪ್ರಯತ್ನಗಳಾಗಿರುವಂಥದ್ದು. ಬಟ್ ಈ ಒಂದು ಅಂಶವನ್ನ ಗಮನಿಸುವುದಾದ್ರೆ ಇಲ್ಲಿ ಕೆಲವೊಂದು ಪಾಯಿಂಟ್ನಲ್ಲಿ ಕೇವಲ ಒಂದು ಶವ ಮಾತ್ರ ಅಲ್ಲ, ಹಲವು ಶವಗಳನ್ನು ಹೂತಿಡಲಾಗಿದೆ. ಸುಜಾತಾ ಭಟ್ ಪರ ವಕೀಲ ಮಂಜುನಾಥ್ ರವರಿಂದ ಮತ್ತೊಂದು ಮಹತ್ವದ ಪತ್ರಿಕಾ ಪ್ರಕಟಣೆ ಬಿಡುಗಡೆಯಾಗಿದೆ. ಎರಡನೇ ಪತ್ರಿಕಾ ಪ್ರಕಟಣೆ ಇದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಒಂದು ಕಡೆ ಎಸ್ I T ತನಿಖೆಯನ್ನು ನಡೆಸ್ತಾ ಇದೆ. ತನಿಖಾ ಹಂತದಲ್ಲಿ ಇರುವಂತಹ ಸಂದರ್ಭದಲ್ಲೇ ಸುಜಾತಾ ಭಟ್ ಪರ ವಕೀಲ ಮಂಜುನಾಥ್ರಿಂದ ಮತ್ತೊಂದು ಮಹತ್ವದ ಮತ್ತು ಸ್ಫೋಟಕವಾಗಿರುವಂತಹ ಪತ್ರಿಕಾ ಪ್ರಕಟಣೆ. ಗುರುತಿಸಿರುವ ಹದಿಮೂರು ಪಾಯಿಂಟ್ನಲ್ಲಿ ಸುಮಾರು ಐವತ್ತೆಂಟು ಶವ ಹೂತಿರುವುದಾಗಿ ವಕೀಲ ಮಂಜುನಾಥ್ ಮಾಹಿತಿಯನ್ನು ನೀಡಿರುವಂಥದ್ದು. ಮೊನ್ನೆ ದಿವಸ ದೂರುದಾರ ಹದಿಮೂರು ಪ್ಲೇಸ್ಗಳನ್ನು, ಪಾಯಿಂಟ್ಗಳನ್ನು ಗುರುತಿಸಿದ್ದಾರಲ್ವಾ, ಆ ಹದಿಮೂರು ಪಾಯಿಂಟ್ನಲ್ಲಿ ಒಟ್ಟಾರೆ ಐವತ್ತ ಎಂಟು ಶವಗಳಿವೆ. ಬರೀ ಹದಿಮೂರು ಶವ ಅಲ್ಲ, ಐವತ್ತೆಂಟು ಶವ ಇದೆ. ಮೊದಲ ಮೂರು ಸ್ಥಳದಲ್ಲೇ ಒಟ್ಟು ಆರು ಮೃತದೇಹವನ್ನು ಹೂತಿಡಲಾಗಿದೆ. ಈಗ ಅಗ್ದಿದ್ದಾರಲ್ವಾ, ಆಲ್ರೆಡಿ ಅಗ್ದಿದ್ದಾರಲ್ವಾ, ಆ ಅಗದಿರುವ ಮೊದಲ ಮೂರು ಪಾಯಿಂಟಲ್ಲೇ ಆರು ಶವ ಇದೆ. ಅಂದ್ರೆ ಅವ್ರು ಹೇಳೋ ಪ್ರಕಾರ ಒಂದೊಂದು ಪಾಯಿಂಟಲ್ಲೂ ಕೂಡ ಎರಡೆರಡು ಶವಗಳಂತೆ ಒಟ್ಟಾರೆಯಾಗಿ ಆರು ಶವಗಳಿವೆ. ಎಸ್ I T ಶೋಧ ಕಾರ್ಯದ ವೇಳೆ ಈ ಮೂರೂ ಸ್ಥಳಗಳಲ್ಲಿಯೂ ಕೂಡ ಯಾವುದೇ ಅಸ್ಥಿಪಂಜರ ಸಿಕ್ಕಿರುವ ಬಗ್ಗೆ ಮಾಹಿತಿ ಇಲ್ಲ. ಎಸ್ I T ಈಗ ಮೂರಲ್ಲ, ಒಟ್ಟಾರೆಯಾಗಿ ಐದು ಸ್ಥಳಗಳಲ್ಲಿ ಶೋಧ ಕಾರ್ಯ ಆಗಿದೆ. ಆದರೆ ಐದು ಸ್ಥಳಗಳಲ್ಲಿ ಏನೂ ಸಿಕ್ಕಿಲ್ಲ ಎಸ್ I T ಮಾಹಿತಿ ಮೇರೆಗೆ. ಬಟ್ ಇವರು ಹೇಳೋ ಪ್ರಕಾರ ಮೊದಲ ಮೂರು ಸ್ಥಳಗಳಲ್ಲಿ ಒಟ್ಟಾರೆಯಾಗಿ ಆರು ಮೃತದೇಹಗಳಿವೆ. ಬಟ್ ಇವತ್ತು ಸಂಜೆಯವರೆಗೆ ಒಟ್ಟು ಐದು ಪಾಯಿಂಟ್ನಲ್ಲಿ ಉತ್ಖನನವನ್ನ ನಡೆಸಿದ ಎಸ್ I T ತಂಡಕ್ಕೆ ಯಾವುದೇ ಅಸ್ಥಿಪಂಜರ ಸಿಗಲಿಲ್ಲ. ಇವತ್ತು ಸಂಜೆಯವರೆಗೆ ನಡೆಸಿದಂತಹ ಶೋಧ ಕಾರ್ಯದಲ್ಲಿ ಎಸ್ I T ತಂಡಕ್ಕೆ ಯಾವುದೇ ಅಸ್ಥಿಪಂಜರ ಅಥವಾ ಅವಶೇಷಗಳು, ಯಾವುದೇ ವಸ್ತುಗಳು ಕೂಡ ಇವತ್ತು ಸಿಗಲಿಲ್ಲ. ಪಾಯಿಂಟ್ ಹದಿಮೂರಲ್ಲಿ ಅತಿ ಹೆಚ್ಚು ಮೃತದೇಹಗಳಿವೆ. ಹದಿಮೂರು ಸ್ಥಳ ಬಿಟ್ಟು ಬೇರೆ ಸ್ಥಳದಲ್ಲೂ ಕೂಡ ಇನ್ನೂ ಹೆಚ್ಚು ಮೃತದೇಹಗಳಿವೆ ಅಂತ ಹೇಳಿ ವಕೀಲರಾಗಿರುವಂತಹ ಮಂಜುನಾಥ್ ಅವರು ಈಗ ಆರೋಪವನ್ನು ಮಾಡ್ತಾ ಇರುವಂಥದ್ದು ಮತ್ತು ಅವರ ಹೇಳಿಕೆಯು ಕೂಡ ಇದು ಪ್ರೆಸ್ ರಿಲೀಸ್ನ ಮುಖಾಂತರ. ಪಾಯಿಂಟ್ ಹದಿಮೂರರಲ್ಲಿ ಅತಿ ಹೆಚ್ಚು ಮೃತದೇಹಗಳಿವೆ. ಜೊತೆಗೆ ಈ ಹದಿಮೂರು ಸ್ಥಳಗಳನ್ನ ಬಿಟ್ಟು ಇನ್ನೂ ಅನೇಕ ಪ್ರದೇಶಗಳಲ್ಲಿ ಇನ್ನೂ ಅನೇಕ ಶವಗಳಿವೆ. ಎಸ್ I T ತನಿಖಾ ಹಂತದಲ್ಲಿರುವಾಗಲೇ ವಕೀಲ ಮಂಜುನಾಥ್ರಿಂದ ಅಚ್ಚರಿಯ ಹೇಳಿಕೆಗಳು ಈಗ ಹೊರಬರ್ತಾ ಇರುವಂಥದ್ದು.
ಅವರು ಹೇಳೋ ಪ್ರಕಾರ ದೂರುದಾರರಾಗಿರುವಂತಹ ಆ ಅನಾಮಿಕ ವ್ಯಕ್ತಿ ವಕೀಲರಾಗಿರುವಂತಹ ಮಂಜುನಾಥ್ ಬಳಿಯಲ್ಲಿ ಈ ಅಂಶವನ್ನ, ಈ ಹೇಳಿಕೆಯನ್ನ, ಈ ಮಾಹಿತಿಯನ್ನ ನೀಡಿದ್ದಾರೆ ಅಂತ ಹೇಳಿ ದೂರುದಾರ ನೀಡಿರುವಂತಹ ಮಾಹಿತಿಯ ಆಧಾರದ ಮೇಲೆ ಈ ಒಂದು ಹೇಳಿಕೆಯನ್ನ ತಾನು ನೀಡ್ತಾ ಇದ್ದೇನೆ ಅನ್ನುವಂತಹ ಆರೋಪ ಅವರದ್ದು. ಬಟ್ ನಾವು ಪ್ರತಿಯೊಂದು ಪಾಯಿಂಟ್ ಅನ್ನು ಕೂಡ ಗಮನಿಸ್ತಾ ಹೋಗೋಣ. ಇದು ನಿನ್ನೆಯ ದಿವಸ, ಇಡೀ ದಿವಸದಲ್ಲಿ ಕೇವಲ ಒಂದೇ ಒಂದು ಪಾಯಿಂಟ್ ಅನ್ನು ಮಾತ್ರ ಶೋಧ ಕಾರ್ಯ ಮಾಡಿರುವಂಥದ್ದು ಎಸ್ I T ತಂಡ. ಹದಿನೈದು ಅಡಿ ಅಗಲ, ಎಂಟು ಅಡಿ ಆಳ ಅಗದರೂ ಕೂಡ ಅಲ್ಲಿ ಯಾವುದೇ ಅಸ್ಥಿಪಂಜರ ಸಿಗಲಿಲ್ಲ. ಇದು ಎರಡನೇ ಪಾಯಿಂಟ್, ಅಂದ್ರೆ ಇವತ್ತು ಬೆಳಗ್ಗೆ ಅಗದಿರುವಂಥದ್ದು. ಇಲ್ಲಿ ಆರು ಅಡಿ ಅಗಲ, ಎಂಟು ಅಡಿ ಆಳ ಗುಂಡಿಯನ್ನು ತೋಡಿದ್ರು ಕೂಡ ಯಾವುದೇ ಅಸ್ಥಿಪಂಜರ ಸಿಗಲಿಲ್ಲ. ಇದು ಎಸ್ I ಟಿಯ ಮಾಹಿತಿಗಳು ಇವತ್ತು ಬೆಳಗ್ಗೆ. ಮತ್ತು ಎರಡನೇ ಪಾಯಿಂಟ್ ಇದು ಇವತ್ತಿಗೆ ಸಂಬಂಧಪಟ್ಟಂತೆ ಮೊದಲ ಶೋಧ ಕಾರ್ಯ, ಮೊದಲ ಪಾಯಿಂಟ್. ಮತ್ತು ಮೂರನೇ ಪಾಯಿಂಟ್ನಲ್ಲೂ ಕೂಡ ಐದು ಅಡಿ ಅಗಲ ಮತ್ತು ಎಂಟು ಅಡಿ ಆಳ ಗುಂಡಿಯನ್ನು ತೆಗೆದಿದ್ದಾರೆ. ಬಟ್ ಅಲ್ಲೂ ಕೂಡ ಯಾವುದೇ ಅಸ್ಥಿಪಂಜರಗಳಾಗಿರಲಿ ಅಥವಾ ಯಾವುದೇ ವಸ್ತುಗಳಾಗಲಿ ಸಿಗಲಿಲ್ಲ. ಇವತ್ತು ಅಗದಿರುವಂಥ ಎರಡನೇ ಪಾಯಿಂಟ್ ಇದು. ಒಟ್ಟಾರೆಯಾಗಿ ಗಮನಿಸೋದಾದರೆ ಇವತ್ತಿನ ಒಟ್ಟಾರೆಯಾಗಿ ಗಮನಿಸೋದಾದರೆ ಮೂರನೇ ಪಾಯಿಂಟ್ ಇದು. ನಾಲ್ಕನೇ ಪಾಯಿಂಟ್ನಲ್ಲೂ ಕೂಡ ನಾಲ್ಕನೇ ಪಾಯಿಂಟ್ನಲ್ಲೂ ಕೂಡ ಐದು ಅಡಿ ಅಗಲ, ಎಂಟು ಅಡಿ ಆಳ ಗುಂಡಿಯನ್ನು ತೋಡಿದ್ರು ಕೂಡ ಯಾವುದೇ ಅಸ್ಥಿಪಂಜರಗಳು ಸಿಗಲಿಲ್ಲ. ಇದು ಮಧ್ಯಾಹ್ನದ ಬಳಿಕ, ಆಕ್ಚುಲಿ ಮಧ್ಯಾಹ್ನದ ತನಕ ಎರಡು ಪಾಯಿಂಟ್ಗಳನ್ನು ಅಗದಿದ್ರು ಎಸ್ I T ತಂಡ. ಅನಂತರ ಊಟದ ವಿರಾಮದ ಬಳಿಕ ನಾಲ್ಕನೇ ಪಾಯಿಂಟ್ನಲ್ಲೂ ಕೂಡ ಐದು ಅಡಿ ಅಗಲ, ಎಂಟು ಅಡಿ ಆಳದವರೆಗೂ ಗುಂಡಿಯನ್ನು ತೋಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಮತ್ತು ಕೊನೆಯದಾಗಿ ಇವತ್ತಿನ ಕೊನೆಯದಾಗಿ ಐದನೇ ಪಾಯಿಂಟ್ನಲ್ಲಿ ಐದು ಅಡಿ ಅಗಲ ಮತ್ತು ಎಂಟು ಅಡಿ ಆಳ ಗುಂಡಿಯನ್ನಾಗಿದ್ರೂ ಕೂಡ ಯಾವುದೇ ಅಸ್ಥಿಪಂಜರಗಳು ಸಿಗಲಿಲ್ಲ. ಇದು ಇವತ್ತಿಗೆ ಸಂಬಂಧಪಟ್ಟಂಥ ಒಟ್ಟಾರೆಯಾಗಿ ಇವತ್ತು ನಾಲ್ಕು ಪ್ರದೇಶಗಳಲ್ಲಿ ನಾಲ್ಕು ಪಾಯಿಂಟ್ಗಳಲ್ಲಿ ಅಗೆದಿರುವಂಥದ್ದು. ಮತ್ತೊಮ್ಮೆ ಆ ಪ್ರೆಸ್ ರಿಲೀಸನ್ನು ಗಮನಿಸ್ಬೋದು. ವಕೀಲರಾಗಿರುವಂಥ ಮಂಜುನಾಥ್ ಅವರು ನೀಡಿರುವಂಥ ಪ್ರೆಸ್ ರಿಲೀಸ್ ಇದು. ಅವರೇ ಹೇಳೋ ಪ್ರಕಾರ ನಿನ್ನೆ ಅಗೆದಿರುವಂತಹ ಮೊದಲ ಸ್ಥಳದಲ್ಲಿ, ಮೊದಲ ಪಾಯಿಂಟ್ನಲ್ಲಿ ಎರಡೂವರೆ ಫೀಟಷ್ಟು ಆಳ ಹೋದಂತಹ ಸಂದರ್ಭದಲ್ಲಿ, ಅಗೆದಂತಹ ಸಂದರ್ಭದಲ್ಲಿ ಅಲ್ಲಿ ಕೆಂಪು ಬಣ್ಣದ ಹರಿದ ಬ್ಲೌಸ್ ಪೀಸ್ ಮತ್ತು ಒಂದು ಮಹಿಳೆಗೆ ಸಂಬಂಧಪಟ್ಟಂತಹ ಎ ಟಿ ಎಂ ಕಾರ್ಡ್ ಮತ್ತು ಒಬ್ಬ ಪುರುಷನಿಗೆ ಸಂಬಂಧಪಟ್ಟಂತಹ ಪಾನ್ ಕಾರ್ಡ್, ಅದರಲ್ಲೂ ಕೂಡ ಮಹಿಳೆ ಹೆಸರು ಲಕ್ಷ್ಮಿ ಅನ್ನುವಂಥದ್ದನ್ನು ಕೂಡ ಅವರು ಉಲ್ಲೇಖವನ್ನು ಮಾಡಿದ್ದಾರೆ. ಪುರುಷನ ಹೆಸರನ್ನು ಯಾಕೆ ಉಲ್ಲೇಖ ಮಾಡಿಲ್ಲ ಗೊತ್ತಿಲ್ಲ. ಪಾನ್ ಕಾರ್ಡಲ್ಲಿ ಡೆಫಿನೆಟ್ಲಿ ಇರುತ್ತೆ ಹೆಸರು, ಬಟ್ ಎ ಟಿ ಎಂ ಕಾರ್ಡಲ್ಲಿ ಹೆಸರಿತ್ತಂತೆ, ಆಕೆ ಹೆಸರು ಲಕ್ಷ್ಮಿ ಅಂತ ಹೇಳಿ. ಇದು ಇವತ್ತು ಸುಜಾತಾ ಭಟ್ ಪರ ವಕೀಲಾಗಿರುವಂತಹ ಮಂಜುನಾಥ್ ಅವರು ನೀಡಿರುವಂತಹ ಹೇಳಿಕೆ.
ಈ ರೀತಿಯಾದಂಥ ಬೆಳವಣಿಗೆಗಳು ನಡೆದಿದೆ ಅಂತ ಹೇಳಿ ಅವರ ಆರೋಪವನ್ನು ಮಾಡ್ತಾ ಇದ್ದಾರೆ ಮತ್ತು ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಪತ್ರಿಕಾ ಪ್ರಕಟಣೆಯ ಮುಖಾಂತರ. ಬಟ್ ಎಸ್ ಐ ಟಿ ಈ ಕುರಿತಾಗಿ ಯಾವುದೇ ಮಾಹಿತಿಯನ್ನು ನೀಡಿಲ್ಲ. ಇವತ್ತು ಎಸ್ ಐ ಟಿ ತಂಡದ ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಂತಿ ಅವರು ಕೂಡ ಸಂಜೆಯ ವೇಳೆ ಆ ಪ್ರದೇಶಕ್ಕೆ ಆಗಮಿಸಿದ್ರು. ಮಾಧ್ಯಮದವರ ಮುಂದೆ ಯಾವುದೇ ಹೇಳಿಕೆಯನ್ನು ಅಥವಾ ಉತ್ತರವನ್ನು ಕೂಡ ನೀಡಿಲ್ಲ, ಪ್ರತಿಕ್ರಿಯೆಯನ್ನು ಕೂಡ ನೀಡಿಲ್ಲ. ಅವರು ಕೇವಲ ಒಂದು ಮಾತನ್ನು ಹೇಳಿ ಹೋಗಿದ್ರು, ಕೇವಲ ತನಿಖೆ ಪ್ರಾಥಮಿಕ ಹಂತದಲ್ಲಿದೆ, ಇನ್ನು ಅನೇಕ ರೀತಿಯಲ್ಲಿ ತನಿಖೆ ಇನ್ನು ಮುಂದೆ ಇದೆ, ಮುಂದಿನ ದಿನಗಳಲ್ಲಿ ನೋಡೋಣ ಅನ್ನುವಂಥ ಮಾಹಿತಿಯನ್ನು ಕೂಡ ನೀಡಿದ್ರು. ಮತ್ತು ಈ ಹೇಳಿಕೆಯನ್ನ ಪತ್ರಿಕಾ ಪ್ರಕಟಣೆಯನ್ನು ನೀಡಿದ್ರ ನೀಡಿದಾರಲ್ವ ವಕೀಲ ಮಂಜುನಾಥ್ ಅವರು, ಅವರನ್ನು ಸಂಪರ್ಕಿಸುವಂಥ ಪ್ರಯತ್ನವನ್ನು ಕೂಡ ನಮ್ಮ ಟಿವಿ ನಡೆಸಿದೆ. ಬಟ್ ಸದ್ಯಕ್ಕೆ ಈ ವ್ಯಕ್ತಿ ಯಾಕೋ I mean ವಕೀಲರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಅವರನ್ನು ಸಂಪರ್ಕಿಸುವಂಥ ಪ್ರಯತ್ನಗಳನ್ನು ಕೂಡ ನಡೆಸಲಾಗಿದೆ, ಬಟ್ ಯಾವುದೇ ಉತ್ತರಗಳು ಸಿಕ್ಕಿಲ್ಲ. ದೂರವಾಣಿ ಸಂಪರ್ಕವನ್ನು ಕೂಡ ನಡೆಸಲಾಗಿದೆ. ಸೊ ಒಟ್ಟಾರೆಯಾಗಿ ಇದು ಪ್ರಸ್ತುತ ಅಲ್ಲಿ ಆಗಿರುವಂತಹ ಬೆಳವಣಿಗೆಗಳು, ಇವತ್ತಿನ ಬೆಳವಣಿಗೆ, ಪ್ರತಿನಿತ್ಯವೂ ಯಾವೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದು. ಧರ್ಮಸ್ಥಳದಲ್ಲಿ ಕಳೆದ ಮೂರು ದಿವಸಗಳಿಂದ ಆಗ್ತಾ ಇರುವಂತಹ ಬೆಳವಣಿಗೆ, ಸೋಮವಾರದ ದಿವಸ ಆ ವ್ಯಕ್ತಿಯನ್ನ ಆ ಪ್ರದೇಶಕ್ಕೆ ಕರೆತಂದು ಸುಮಾರು ಹದಿಮೂರು ಪ್ರದೇಶಗಳಲ್ಲಿ ಸ್ಥಳ ಮಹಜರನ್ನು ನಡೆಸಲಾಯಿತು. ನಿನ್ನೆಯ ದಿವಸ ಒಂದು ಪ್ರದೇಶದಲ್ಲಿ ಸ್ಥಳವನ್ನು ಅಗೆದು, ಅಂದರೆ ಬೆಳಗ್ಗಿನಿಂದ ಸಂಜೆಯ ತನಕವೂ ಕೂಡ ಸುಮಾರು ಆರು ಗಂಟೆಗಳ ಕಾಲ ಕಾರ್ಮಿಕರ ಜೊತೆಯಾಗಿ ಅವರ ಸಹಕಾರದಿಂದ ಮತ್ತು ಹಿಟಾಚಿ ವಾಹನವನ್ನು ಬಳಸಿ ಸುಮಾರು ಆರು ಗಂಟೆಗಳ ನಿರಂತರ ಕಾರ್ಯಾಚರಣೆಯಲ್ಲೂ ಕೂಡ ಯಾವುದೇ ಅಂಶ ಬೆಳಕಿಗೆ ಬರಲಿಲ್ಲ. ಇವತ್ತು ಕೂಡ ಒಟ್ಟಾರೆಯಾಗಿ ನಾಲ್ಕು ಪ್ರದೇಶಗಳಲ್ಲಿ ಉತ್ಖನನ ಮಾಡುವಂಥ ಪ್ರಯತ್ನವನ್ನು ನಡೆಸಲಾಗಿದೆ. ಬಟ್ ಅಲ್ಲೂ ಕೂಡ ಯಾವುದೇ ಅಂಶಗಳು ಬೆಳಕಿಗೆ ಬರಲಿಲ್ಲ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇರುವಂಥದ್ದು. ಹಾಗಂತ ಹೇಳಿ ದೂರುದಾರ ನೀಡಿರುವಂತಹ ದೂರು ಸುಳ್ಳ ಸುಳ್ಳು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಆತ ಹೇಳಿರುವಂಥದ್ದು ನೂರಾರು ಪ್ರದೇಶ, ನೂರಾರು ಪ್ರದೇಶದಲ್ಲಿ ಈಗ ಐದು ಪ್ರದೇಶವನ್ನು ಈಗಾಗಲೇ ಗುರುತಿಸಿ ಅದನ್ನು ಶೋಧ ಕಾರ್ಯ ಮಾಡುವಂಥ, ಉತ್ಖನನ ಮಾಡುವಂಥ ಪ್ರಯತ್ನಗಳನ್ನು, ಅಗೆಯುವಂಥ ಪ್ರಯತ್ನಗಳನ್ನು ಮಾಡಲಾಗಿದೆ. ಬಟ್ ಅಲ್ಲಿ ಯಾವುದೇ ಬೆಳವಣಿಗೆಗಳು ಆಗಿಲ್ಲ. ಅದರರ್ಥ ಇನ್ನು ಮುಂದಿನ ಶೋಧ ಕಾರ್ಯದ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಅಂಶಗಳು ಬೆಳಕಿಗೆ ಬರಬಹುದು ಅನ್ನುವಂಥ ಕಾತುರತೆ ಕೂಡ ಇದೆ. ಸೊ ಇವತ್ತು ಎರಡು ದಿವಸಕ್ಕೆ ಯಾವುದೇ ರೀತಿಯಾದಂಥ ಅಸ್ಥಿಪಂಜರಗಳು ಸಿಗಲಿಲ್ಲ ಅಂತ ಹೇಳಿ ನಾಳಿನ ದಿವಸ ಎಸ್ ಐ ಟಿ ತಂಡ ಕಾರ್ಯಾಚರಣೆಯನ್ನು ನಿಲ್ಲಿಸುವಂತಿಲ್ಲ. ನಾಳೆ ಮತ್ತೆ ಮುಂದುವರಿಸುತ್ತೆ. ಮುನ್ನ ನಾಳೆ ಮತ್ತೆ ಆರನೇ ಸ್ಥಳದಿಂದ ಮತ್ತೆ ಕಂಟಿನ್ಯೂ ಕಂಟಿನ್ಯೂಷನ್ ನಡೆಸುತ್ತೆ. ಸುಮಾರು ಹದಿಮೂರು ಪ್ಲೇಸಸ್ಗಳಿವೆ. ಸೊ ಹದಿಮೂರು ಪ್ರದೇಶಗಳಲ್ಲೂ ಕೂಡ ಈಗ ಸದ್ಯಕ್ಕೆ ಕಾರ್ಯಾಚರಣೆಗಳಾಗುತ್ತೆ. ಇದಾದ ಬಳಿಕವೂ ಕೂಡ ಅನೇಕ ಪ್ರದೇಶಗಳು ಬಾಕಿ ಉಳಿದಿರುವಂಥದ್ದು ಆತ ಹೇಳೋ ಪ್ರಕಾರ, ಇನ್ನು ಅನೇಕ ಇದೆ ಅಂತ ಹೇಳಿ. ಬಟ್ ಎಸ್ ಐ ಟಿ ಕಾರ್ಯಾಚರಣೆ ಈಗ ಪ್ರಮುಖವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿಮೂರು ಪ್ರದೇಶಗಳಲ್ಲಿ ಏನಾದರೂ ಸಿಕ್ಕಿದರೆ ತಕ್ಕ ಮಟ್ಟಿನ ಈ ಕೇಸಿಗೆ ಸಂಬಂಧಪಟ್ಟಂತೆ ತನಿಖೆಯನ್ನು ಮುಂದುವರಿಸಬಹುದು ಅನ್ನುವಂಥ ನಿರೀಕ್ಷೆ. ಹಾಗಾಗಿ ಈಗ ಸದ್ಯದ ಮಟ್ಟಕ್ಕೆ ಹದಿಮೂರು ಪ್ರದೇಶಗಳಲ್ಲಿ ಹದಿನೈದು ಪ್ರದೇಶಗಳನ್ನು I mean ಗುರುತಿಸಿರುವಂಥ ಸ್ಥಳಗಳನ್ನು ಈಗಾಗಲೇ ಉತ್ಖನನ ಮಾಡಿರುವಂಥದ್ದು, ಅಗೆದಿರುವಂಥದ್ದು. ಅಲ್ಲಿ ಸದ್ಯಕ್ಕೆ ಎಸ್ ಐ ಟಿ ಅಥವಾ ಮೂಲಗಳ ಪ್ರಕಾರ ಯಾವುದೇ ವಸ್ತುಗಳು ಸಿಕ್ಕಿರುವಂತಹ ಮಾಹಿತಿಗಳಿಲ್ಲ. ಬಟ್ ವಕೀಲರು ಹೇಳೋ ಪ್ರಕಾರ, ಮಂಜುನಾಥ್ ಎಂ ಅನ್ನುವಂಥ ವಕೀಲರು ಹೇಳೋ ಪ್ರಕಾರ, ಇಲ್ಲ, ಅಲ್ಲಿ ಹರಿದ ಕೆಂಪು ಬಣ್ಣದ ಬ್ಲೌಸ್ ಪೀಸ್ ಸಿಕ್ಕಿದೆ, ಜೊತೆಗೆ A T M card and PAN card ಸಿಕ್ಕಿದೆ ಅಂತ ಹೇಳಿ. ಬಟ್ ಇದನ್ನು ಸಿಕ್ಕಿರುವಂಥದ್ದು ಹೌದು ಅಂತಾದರೆ ಇದನ್ನು ಎಸ್ ಐ ಟಿ ಅಧಿಕಾರಿಗಳು ಯಾಕೆ ಹೇಳ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಒಂದು ವೇಳೆ ವಕೀಲರು ಅಷ್ಟು ಸ್ಪಷ್ಟವಾಗಿ ಮಾಧ್ಯಮ ಪ್ರಕಟಣೆಯ ಜೊತೆಯಾಗಿ ಇದನ್ನು ಹೇಳೋದಕ್ಕೆ ಯಾವ ಆಧಾರಗಳು ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಒಂದು ವೇಳೆ ಅವರಿಗೆ ಯಾವುದಾದ್ರೂ ಮೂಲಗಳ ಪ್ರಕಾರ ಸಿಕ್ಕಿರುವ ವಿಚಾರ ಹೌದು ಅಂತಾದರೆ, ಸತ್ಯ ಅಂತಾದರೆ, ಎಸ್ ಐ ಟಿ ಅಧಿಕಾರಿಗಳು ಇದನ್ನು ಮುಚ್ಚಿಟ್ಟಿದ್ದರು ಅನ್ನುವಂಥದ್ದಾದರೆ ಇದರ ಜೊತೆಯಲ್ಲಿ ಬೇರೆ ಶವಗಳು ಕೂಡ ಹಾಗಾದರೆ ಸಿಕ್ಕಿದೆಯಾ? ಯಾಕಂತ ಹೇಳಿದರೆ ಅವರು ಎರಡನೇ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಮೆನ್ಷನ್ ಮಾಡ್ತಾರೆ, ಈ ಕೇವಲ ಹದಿಮೂರು ಪಾಯಿಂಟ್ಗಳಲ್ಲಿ ಒಟ್ಟಾರೆಯಾಗಿ ಐವತ್ತ ಎಂಟು ಶವಗಳಿವೆ ಅಂತ ಹೇಳಿ. ಐವತ್ತ ಎಂಟು ಶವಗಳು, ಇದನ್ನು ದೂರುದಾರನೇ ಸ್ವತಃ ಹೇಳಿರುವಂಥದ್ದು ಮತ್ತು ಆತ ಹೇಳಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ ಪ್ರತಿಶತ ನೂರರಷ್ಟು ನಂಬಿಕೆಯನ್ನು ಇರಿಸಿ ಹೇಳಿರುವಂಥದ್ದು. ಅಲ್ಲಿ ಸಿಕ್ಕೇ ಸಿಗುತ್ತೆ ಅಷ್ಟು ಕನ್ಫರ್ಮೇಷನ್, ಕಾನ್ಫಿಡೆನ್ಸಿಂದ. ಬಟ್ ಇದು ಇವತ್ತು ಆಗಿರುವಂಥ ಬೆಳವಣಿಗೆ. ಇನ್ನು ನಾಳೆ ಯಾವ ರೀತಿಯಾದಂಥ ಬೆಳವಣಿಗೆಗಳಾಗುತ್ತೆ ಅನ್ನುವಂಥದ್ದು ಕೂಡ ಕುತೂಹಲ ಇರುವಂಥದ್ದು. ದಿವಸದಿಂದ ದಿವಸಕ್ಕೆ ಇಲ್ಲಿ ಕುತೂಹಲಗಳು ಹೆಚ್ಚಾಗ್ತಾ ಇದೆ. ಜೊತೆಗೆ ಒಂದು ಆ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ, ಧರ್ಮಸ್ಥಳ ಅನ್ನುವಂಥ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಅಲ್ಲಿರುವಂಥ ನಂಬಿಕೆಗಳು ಒಂದು ಕಡೆಯಾದರೆ, ಇಲ್ಲ ಇದು ಅಪಪ್ರಚಾರವನ್ನು ಮಾಡಲಾಗುತ್ತೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಇದು ಏನೇ ಇರಲಿ, ಅಪಪ್ರಚಾರಗಳು ಅಥವಾ ನಂಬಿಕೆಗೆ ತರುವಂಥ ಧಕ್ಕೆಗಳು ಅಥವಾ ಅಷ್ಟಕ್ಕೂ ಕೂಡ ಅಲ್ಲಿ ಏನು ನಡೆದಿದೆ ಅನ್ಯಾಯಗಳು ಅನ್ನುವಂಥ ವಿಚಾರಗಳು ಏನಿದೆ, ಇದೆಲ್ಲದಕ್ಕೂ ಕೂಡ ತಾರ್ಕಿಕ ಅಂತ್ಯಗಳು ಸಿಗುವಂಥದ್ದು ಒಂದರ್ಥದಲ್ಲಿ ಎಸ್ ಐ ಟಿ ತನಿಖೆಯ ಮುಖಾಂತರ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದರೆ ಪಾರದರ್ಶಕತೆಯಿಂದ ತನಿಖೆಗಳು ನಡೀತಾ ಇದೆ. ರಾತ್ರಿ ಹೊತ್ತಿನಲ್ಲೂ ಕೂಡ anti Naxal force A N F S A N ಎಫ್ನ ಸಿಬ್ಬಂದಿಗಳನ್ನು ಇರಿಸಿ ಏನು ಹದಿಮೂರು ಪ್ರದೇಶಗಳನ್ನು ಮಾರ್ಕ್ ಮಾಡಲಾಗಿದೆಯಲ್ವ, ಆ ಹದಿಮೂರು ಪ್ರದೇಶಗಳನ್ನು I mean ಅದೊಂದು ಸಾಕ್ಷಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಿರುವಂಥ ಮೇಜರ್ ಸಾಕ್ಷಿ. ಒಂದು ವೇಳೆ ಆ ಸಾಕ್ಷಿ ನಾಶ ಆದರೆ ಈ ಪ್ರಕರಣದ ದಿಕ್ಕು ಬದಲಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೋಸ್ಕರ ಸಾಕ್ಷಿ ನಾಶ ಆಗದಂತೆ ರಾತ್ರಿ ಹೊತ್ತಿನಲ್ಲೂ ಕೂಡ ಅದರ ಭದ್ರತೆಯನ್ನು ಕಾಯುವಂಥ ಪ್ರಯತ್ನವನ್ನು ಎ ಎನ್ ಎಫ್ ಸಿಬ್ಬಂದಿಗಳಿಗೆ ನೀಡಲಾಗಿದೆ. ಅಂದರೆ anti Naxal force anti Naxal force ಸಿಬ್ಬಂದಿಗಳನ್ನು ಗಮನಿಸೋದಾದರೆ ಅವರು ರಿಟೈರ್ಡ್ ಆಗಿರುವಂತಹ ಆ್ಯಂಟಿ ನಕ್ಸಲ್ ಫೋರ್ಸ್ಗಳು.
ನಕ್ಸಲ್ ವಿಭಾಗದಲ್ಲಿ ಕೆಲಸವನ್ನು ಮಾಡಿರುವಂತಹ ಸಿಬ್ಬಂದಿಗಳು ಅವರಿಗೆ ಕಾಡಿನಲ್ಲಿ ಇದ್ದು ಗೊತ್ತು, ರಾತ್ರಿ ಹೊತ್ತಿನಲ್ಲಿ ಕಾಡಿನಲ್ಲಿ ಅವರಿಗೆ ಈ ಒಂದು ಇಂತಹ ಡ್ಯೂಟಿಗಳನ್ನು ನಡೆಸಿ ಗೊತ್ತಿರುವಂಥ ಅನುಭವ ಇರುವಂಥವರು. ಅದಕ್ಕೋಸ್ಕರ ಅವರನ್ನು ಕೂಡ ಬಂದೂಕುಧಾರಿಗಳಾಗಿ ಆ ಪ್ರದೇಶದಲ್ಲಿ ಕಾವಲು ಇರಿಸಿರುವಂಥದ್ದು. ಜೊತೆಗೆ ಡ್ರೋನ್ ಕಣ್ಗಾವಲು ಕೂಡ ಇದೆ. ಆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಪೊಲೀಸ್ ಕಣ್ಗಾವಲು ಕೂಡ ಇರುವಂಥದ್ದು. ಒಟ್ಟಾರೆಯಾಗಿ ಎಸ್ ಐ ಟಿ ಈ ಒಂದು ಪ್ರಕರಣವನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿರೋದ್ರಿಂದ ಆದಷ್ಟು ಬೇಗನೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾರ್ಕಿಕ ಅಂತ್ಯಗಳು ಸಿಗುವಂಥ ಸಾಧ್ಯತೆಗಳು ಇರಬಹುದು. ಸೊ ಇದು ಒಂದು ವಿಚಾರ. ಆ್ಯಂಡ್ ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಕಾರಣಿಗಳು ಏನೋ ಒಂದು ಹೇಳಿಕೆಗಳನ್ನು ನೀಡಬಹುದು. ಬಟ್ ನಾವು ಹೇಳೋ ಪ್ರಕಾರ ಯಾವುದೇ ಪ್ರಕರಣ ಆಗಿದೆ ಇದು ಅಂತಲ್ಲ, ಯಾವುದೇ ಪ್ರಕರಣದಲ್ಲೂ ಕೂಡ ರಾಜಕೀಯ ಅನ್ನುವಂಥದ್ದು ಪ್ರವೇಶ ಮಾಡುವಂಥದ್ದು ಇದ್ದೇ ಇರುವಂಥದ್ದು. ಬಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಹೇಳಿಕೆಗಳು ಅವರು ಅವರಷ್ಟಕ್ಕೆ ಹೇಳ್ತಾ ಇರಲಿ, ನಿಮಗೆ ಬೇಕಾಗಿರುವಂಥ ಸತ್ಯಗಳನ್ನು ಎಸ್ ಐ ಟಿ ಇನ್ನು ಕೆಲವು ದಿವಸಗಳಲ್ಲಿ ಮುಂದಿಡುವಂಥ ಪ್ರಯತ್ನವನ್ನು ಮಾಡಬಹುದು. ಬಿ ಜೆ ಪಿಯವರು ಒಂದು ಹೇಳಿಕೆಯನ್ನು ನೀಡಬಹುದು, ಕಾಲೇ ಕಾಂಗ್ರೆಸ್ನವರು ಇನ್ನೊಂದು ಹೇಳಿಕೆಗಳನ್ನ ನೀಡಬಹುದು. ಅದು ಅವರ ರಾಜಕೀಯಕ್ಕೆ ಬೇಕಾಗಿರುವಂತಹ ಮತ್ತು ಸಮಂಜಸವಾಗಿರುವಂತಹ ಹೇಳಿಕೆಗಳಾಗಿರಬಹುದು. ಬಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಆ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ, ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇರಬೇಕಾದಂಥ ಹೇಳಿಕೆಗಳು ಒಂದೇ ಒಂದು ತಾರ್ಕಿಕವಾದಂಥ ಅಂತ್ಯದ ಜೊತೆಯಾಗಿ ಬಂದಿರುವಂತಹ ಕಳಂಕವೂ ಕೂಡ ದೂರ ಆಗಬೇಕು. ಅದು ಅಲ್ಲಿ ಯಾವುದೇ ಶವಗಳು ಸಿಗದಿದ್ದರೂ ಕೂಡ ಆ ಕಳಂಕ ದೂರ ಆಗುತ್ತೆ. ಜೊತೆಗೆ ಅಲ್ಲಿ ಎಷ್ಟೇ ಶವಗಳು ಸಿಕ್ಕಿದರೂ ಕೂಡ ಕ್ಷೇತ್ರಕ್ಕೆ ಬಂದಿರುವಂಥ ಕಳಂಕ ದೂರ ಆಗೇ ಆಗುತ್ತೆ. ಈ ವಿಚಾರದ ಅರ್ಥ ಏನು ಅಂತ ಅನ್ನುವಂಥದ್ದನ್ನು ತಾವು ತಾವುಗಳೇ ಗಮನಿಸಿಕೊಳ್ಳಿ.